ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಲಲಿತಾ ಸಹಸ್ರನಾಮದ 8ನೇ ನಾಮವಾಗಿರ್ತಕ್ಕಂತಹ ರಾಗಸ್ವರೂಪಪಾಶಾಢ್ಯ ನಾಮದ ಅರ್ಥಾನುಸಂಧಾನವನ್ನು ಮಾಡೋಣ. ಇಲ್ಲಿ ಲಲಿತಾಂಬಿಕೆಯನ್ನು, ಲಲಿತಾ ತ್ರಿಪುರ ಸುಂದರಿಯನ್ನು ರಾಗಸ್ವರೂಪ ಪಾಶಾಢ್ಯ ಅಂತ ಶ್ರೀನಾಮದಿಂದ ಅನುಸಂಧಾನ ಮಾಡ್ತಿದ್ದೇವೆ. ಇಲ್ಲಿ ರಾಗ ಅನುರಾಗ ಅಂತಕ್ಕಂತಹ ಪ್ರೇಮ ಪಾಶದಿಂದ ಭಕ್ತರನ್ನು ತನ್ನಲ್ಲೇ ಬಂಧಿಸಿ ರಕ್ಷಾಬಂಧ ಪ್ರದಾಯಿನಿಯಾದವಳು ಅಂತಕ್ಕಂಥದ್ದೇ ಈ ಒಂದು ನಾಮದ ಅರ್ಥ. ಅಮ್ಮನವರು ಬಹಳ ಪ್ರೇಮಮಯಿಯವಳು. ಅವಳು ತನ್ನ ಪ್ರೇಮಪೂರ್ಣವಾಗಿರ್ತಕ್ಕಂತಹ ಪಾಶದಿಂದ ಎಲ್ಲ ಭಕ್ತರನ್ನು ತನ್ನ ರಕ್ಷಾಬಂಧನದಲ್ಲಿ ಇಡಿಸ್ಕೊಂಡಿದ್ದಾಳೆ. ಪ್ರೇಮಪೂರ್ಣ ಪಾಶ ಸಮೃದ್ಧಳವಳು. ಆಢ್ಯ ಅಂದರೆ ಸಂಪನ್ನಳು ಅಂತ, ಸಮೃದ್ಧಳು ಅಂತ. ರಾಗ ಅಂದರೆ ಪ್ರೀತಿ, ಅಂದರೆ ಅನೇಕ ಅರ್ಥ ಇದೆ ರಾಗಕ್ಕೆ. ರಾಗ ಅನುರಾಗ ಅಂದರೆ ಪ್ರೇಮ ಪ್ರೀತಿ ಅಂತ ಒಂದು ಅರ್ಥ. ಅದು ಭಾವನೆ. ಭಾವನೆ ಅಂದರೆ ಬಣ್ಣ, ಬಣ್ಣ ಅಂದರೆ ವರ್ಣ. ಅಂದರೆ ಇಲ್ಲಿ ಇವಳು ಅಮ್ಮನವರು ಸದ್ಭಾವನಾ ಸಂಪನ್ನಳು. ಇನ್ನು ಸಂಗೀತ ಸಾಮ್ರಾಜ್ಯದಲ್ಲಿ ಸ್ವರಗಳಿಗೆ ರಾಗ ಅಂತ ಕರೀತಾರೆ. ರಾಗ ಅಂದರೆ ಪ್ರೀತಿನೂ ಆಗುತ್ತೆ. ಇನ್ನು ಸಂಗೀತದಲ್ಲಿ ಸ್ವರಗಳಿಗೆ ರಾಗ ಅಂತಲೂ ಕರೀತಾರೆ. ವಿಶ್ವದ ಸಕಲ ಜೀವಿಗಳೂ ಅವರೆಲ್ಲರಿಗೂ ಹೃದಯರಂಜಕವಾಗಿರ್ತಕ್ಕಂತಹ ಸ್ವರ ವಿಶೇಷವೇ ರಾಗವಾಗಿರಬೇಕಾದ್ರೆ ಹೃದಯ ಸಿಂಹಾಸನಾಧೀಶ್ವರಿಯಾಗಿರ್ತಕ್ಕಂತಹ ಅಮ್ಮನವರು ರಾಗಸ್ವರೂಪಿಣಿಯಾಗಿದ್ದಾಳೆ. ಯಾವ ಥರ ಬೇಕಾದರೂ ಅರ್ಥ ಮಾಡ್ಕೋಬೋದು. ರಾಗಸ್ವರೂಪಿಣಿ ಅಂತಂದರೆ ಅವಳು ಪ್ರೀತಿ ಪ್ರೇಮಮಯಿ ಅಂತಲೂ ಅರ್ಥ ಮಾಡ್ಕೋಬೋದು, ಅಥವಾ ಅವಳು ಒಂದು ಏನು ಹೃದಯವನ್ನು ರಂಜಿಸ್ತಕ್ಕಂತಹ ಸ್ವರ ವಿಶೇಷವೇ ರಾಗಸ್ವರೂಪಿಣಿಯಾಗಿರ್ಬೋದು. ಈ ರೀತಿಯಾಗಿ ನಾವು ಆ ನಾಮವನ್ನು ಅನುಸಂಧಾನ ಮಾಡಬಹುದು. ಇನ್ನು ಸಾಂದರ್ಭಿಕವಾಗಿ ಒಂದು ಮಾತ್ಸರ್ಯ ಅಂತಕ್ಕಂಥ ಅರ್ಥನೂ ಬರುತ್ತೆ ರಾಗ ಅಂದರೆ. ಅದಲ್ಲದೆ ಅಷ್ಟೇ ಅಲ್ಲದೆ ಕಾಂತಿ, ಪ್ರಭೆ ಅಂತ ಕೂಡ ಅರ್ಥ ಬರುತ್ತೆ. ಸೂರ್ಯ ಮತ್ತು ಚಂದ್ರ ಅಂತಕ್ಕಂಥ ಅರ್ಥವೂ ಬರ್ತಕ್ಕಂಥದ್ದು. ಸೂರ್ಯ ಜಗತ್ತನ್ನೇ ಬೆಳತಕ್ಕಂತಹ ಶಕ್ತಿಯಾದ್ದರಿಂದ, ಚಂದ್ರ ಓಷಧೀಕರ್ತನಾಗಿರೋದ್ರಿಂದ ರವೀಂದುಸ್ತನಯುಗಾಂ ಅನ್ನೋ ಹಾಗೆ ಪ್ರೇಮಾಮೃತವನ್ನು ಸೃಜಿಸ್ತಕ್ಕಂತಹ ಆದಿಶಕ್ತಿಯ ಸ್ತನದ್ವಯಗಳೇ ಸೂರ್ಯಚಂದ್ರರಾಗಿದ್ದಾರೆ ಅಂತ ಸೌಂದರ್ಯಲಹರಿಯಲ್ಲಿ ಬರ್ತಕ್ಕಂತಹ ಒಂದು ವರ್ಣನೆ. ಆದಿಶಕ್ತಿಯ ಸ್ವರೂಪವೇ ಪ್ರೇಮ. ರಾಗ ಅಂತಂದರೆ ರಾಮ ಅನ್ನೋ ಪದವು ಹೇಗೆ ಉದ್ಭವಿಸ್ತೋ ಹಾಗೆ ಪ್ರೇಮದ್ಯೋತಕವಾಗಿರ್ತಕ್ಕಂಥದ್ದು ರಾಗ. ಈಗ ರಾಮ ಅಂದರೆ ಅಲ್ಲಿ ರ ಪ್ಲಸ್ ಅಮ, ರಾಮ ಆಯಿತು. ಅಂದರೆ ರಕಾರವು ಆನಂದವನ್ನು ಹಾಗೂ ಅಮ ಅಂದರೆ ಅಪರಿಮಿತವಾಗಿರ್ತಕ್ಕಂಥದ್ದು ಅಂತ ಅರ್ಥ. ಅಂದರೆ ಅಪರಿಮಿತವಾದ ಆನಂದವನ್ನು ಕೊಡ್ತಕ್ಕಂಥದ್ದೇ ರಾಮ ಅಂತಕ್ಕಂಥದ್ದು ಅಲ್ಲಿ ಅರ್ಥ ಬರ್ತಕ್ಕಂಥದ್ದು. ಹಾಗೆ ರಾಗ ಅಂದರೆ ಆಗಲೇ ಹೇಳ್ದಂಗೆ ರಾ ಅಂದರೆ ಆನಂದ, ಅಗ ಅಂದರೆ ಗ ಅಂದರೆ ವಿರುದ್ಧವಾಗಿರೋದು, ಗ ಅಂದರೆ ಗತಿ ಚಲನೆ, ಅಗ ಅಂತಂದರೆ ತಿಳುವಳಿಕೆಗಳಿಗೆ ಅಲ್ಲದ್ದು, ತಿಳುವಳಿಕೆಗಳೇ ಅಲ್ಲತಕ್ಕಂಥದ್ದೇ ಅಗ. ಅಂದರೆ ಮಹಾನ್ ತಿಳಿವಿನ ಸ್ವರೂಪ ಅಥವಾ ಪ್ರಜ್ಞಾನ ಸ್ವರೂಪ ಅಂತ ಅರ್ಥ ಬರ್ತಕ್ಕಂಥದ್ದು. ಅಲ್ಲಿಗೆ ರಾಗ ಅಂದರೆ ಜ್ಞಾನಾನಂದ ಸ್ವರೂಪ ಅಂತಲೇ ಅರ್ಥವಾಗತ್ತೆ. ಅಂಥ ಪವಿತ್ರ ಪಾಶದಿಂದ ನಮ್ಮನ್ನು ಸಂರಕ್ಷಿಸ್ತಾ ಇದ್ದಾಳೆ ಅಮ್ಮನವರು ಅಂತಕ್ಕಂಥದ್ದು ಅರ್ಥ ಬರುತ್ತೆ. ಹೀಗೆ ರಾಗ ಅನ್ನೋದಕ್ಕೆ ವಿಶೇಷವಾದ ಅರ್ಥವನ್ನು ನಾವು ನೋಡಬಹುದು. ಇನ್ನು ಈ ಜಗತ್ತೆಲ್ಲ ಅಮ್ಮನವರ ವಿರಾಟ್ ರೂಪ ಸಂಪನ್ನವಾಗಿದೆ. ಎಲ್ಲ ಜೀವಕೋಶಗಳನ್ನು ಅಂತರ್ಯಾಮಿಯಾಗಿ ಬೆಳಗ್ತಾ ಇದ್ದಾಳೆ ಭಗವತಿ. ನಾವು ಯಾರನ್ನೇ ನೋಡಿದ್ರು ಏನನ್ನೇ ನೋಡಿದ್ರು ಕೇವಲ ಬಾಹ್ಯರೂಪವನ್ನಷ್ಟೇ ನೋಡದೆ ಆ ಎಲ್ಲ ರೂಪನಾಮಗಳಿಗೆ ಆಶ್ರಯಭೂತಲಾಗಿರ್ತಕ್ಕಂಥ ಆದಿಶಕ್ತಿಯನ್ನೇ ಅಂತರ್ದೃಷ್ಟಿಯಿಂದ ನೋಡಬೇಕು ಅಂತ ಅನ್ನತ್ತೆ ಸ್ಮೃತಿ. ಆತ್ಮಾವಾರೇ ದ್ರಷ್ಟವ್ಯ ಅಂತ ಕೇವಲ ಆತ್ಮನನ್ನೇ ನೋಡಬೇಕು ಅನ್ನತ್ತೆ ಉಪನಿಷತ್ತು. ಎಲ್ಲರಲ್ಲೂ ನನ್ನನ್ನು ನನ್ನಂತೆಯೇ ಎಲ್ಲರಲ್ಲೂ ಕಾಣೋದೇ ನಿಜವಾದ ಪ್ರೀತಿ, ನಿಜವಾದ ರಾಗ ಅಂತ ಹೇಳ್ಬೋದು. ಹೀಗೆ ಈ ಒಂದು ನಾಮದ ಮೂಲಕ, ಶ್ರೀನಾಮದ ಮೂಲಕ ಲಲಿತಾ ತ್ರಿಪುರ ಸುಂದರಿ ನಮಗೆ ಕೊಡ್ತಾ ಇರ್ತಕ್ಕಂಥ ಸಂದೇಶ ಏನು ಅಂತಂದರೆ, ನಾವು ನಮ್ಮ ಸುತ್ತಮುತ್ತಲ ಸನ್ನಿವೇಶಗಳನ್ನು ಕಲಕಿಕೊಳ್ಳದಂದದಲ್ಲಿ ಸಹೃದಯರಾಗಿ ನಡಿಬೇಕು. ನಾವು ಯಾವಾಗಲೂ ಸಹೃದಯತೆಯಿಂದನೇ ನಡಿಬೇಕು ಅನ್ನೋದೇ ಅವಳ ಸಂದೇಶ. ಅಂದರೆ ಪ್ರೀತಿಯಿಂದ ನಡ್ಕೊಳ್ಬೇಕು. ಇಂಥ ವಿಚಾರಕ್ಕೆ ಅಡ್ಡಿಯಾಗದಂಥ ವಿಷಯಗಳೆಂದರೆ ವಿಷಯಾರ್ಥಗಳ ವ್ಯಾಮೋಹ, ಅಜ್ಞಾನ ಇತ್ಯಾದಿ. ಅವುಗಳನ್ನು ಪ್ರಜ್ಞಾವಂತರಾಗಿ ನಾವು ನಿಭಾಯಿಸ್ತಕ್ಕಂಥದ್ದೇ ನಿಜವಾದ ಅನುರಾಗ. ಅಂಥ ದಿವ್ಯ ಸ್ಫುರಣೆಯನ್ನು ಕೊಡ್ತಾ ಇರ್ತಕ್ಕಂಥ ಶ್ರೀಮಾತೆಯ ಚರಣಕಮಲಗಳಿಗೆ ನಾನು ನಮಸ್ಕರಿಸ್ತಾ ಇದ್ದೇನೆ. ಅಂಥ ಪ್ರೇಮಮಹಿ ಜಗನ್ಮಾತೆಗೆ ನನ್ನ ಅನಂತ ಅನಂತ ವಂದನೆಗಳು ಅಂತ ಹೇಳ್ತಾ ಇವತ್ತಿನ ಈ ಶ್ರೀನಾಮವನ್ನು ಅನುಸಂಧಾನ ಮಾಡಿದ್ದೇನೆ. ಧನ್ಯವಾದಗಳು.